ಶಿಡ್ಲಘಟ್ಟ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ನಗರದ ರೇಷ್ಮೆಗೂಡು ಮಾರುಕಟ್ಟೆಯ ಉಪನಿರ್ದೇಶಕರ ಬಳಿ ಮನವಿ ನೀಡಲಾಯಿತು. ರೇಷ್ಮೆಗೂಡಿನ ಬೆಲೆ ಕುಸಿಯುತ್ತಿರುವುದರಿಂದ ರೇಷ್ಮೆ ಕೃಷಿಯನ್ನೇ ಅವಲಂಬಿತ ರೈತರಿಗೆ ತುಂಬಾ ಕಷ್ಟಕರವಾಗಿರುತ್ತದೆ. ತಾಲೂಕಿನಿಂದ ಪ್ರತಿ ತಿಂಗಳ ಐವತ್ತರಿಂದ ಅರವತ್ತು ಟನ್ಕ್ಕೂ ಹೆಚ್ಚು ಬೈವೋಲ್ಟಿನ್ ತಳಿಯ ರೇಷ್ಮೆ ಗೂಡುಗಳನ್ನು ಉತ್ಪಾದನೆ ಮಾಡುತ್ತಿದ್ದು, ಶಿಡ್ಲಘಟ್ಟ ಸೇರಿದಂತೆ ಹಲವು ರೇಷ್ಮೆ ಕ- ಮಾರುಕಟ್ಟೆಗಳಲ್ಲಿ ರೇಷ್ಮೆ ಬೆಲೆ ಕುಸಿದಿರುವ ಕಾರಣ ರೈತರಿಗೆ ನಿರಾಸೆ ಉಂಟು ಮಾಡಿರುತ್ತದೆ. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ರೇಷ್ಮೆ ಬೆಳೆಗಾರರು ಹಾಗೂ ಅಧಿಕಾರಿಗಳು ಸಭೆ ಕರೆದು ಗೂಡಿನ ಬೆಲೆ ಇಳಿಕೆಗೆ ಕಾರಣವನ್ನು ಪತ್ತೆ ಮಾಡಬೇಕು ಹಾಗೂ ಪ್ರತಿ ಕೆಜಿಗೆ ಬೆಂಬಲ ಬೆಲೆ ನಿಗದಿ ಮಾಡಬೇಕೆಂದು ಒತ್ತಾಯಿಸಿ ಮಾರುಕಟ್ಟೆ ನಿರ್ದೇಶಕರಾದ ಮಹದೇವಯ್ಯ ಮುಖಾಂತರ ಸರ್ಕಾರಕ್ಕೆ ಮನವಿ ನೀಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದ ಭಕ್ತರಳ್ಳಿ ಪ್ರತೀಶ್, ತಾಲೂಕು ಅಧ್ಯಕ್ಷರಾದ ಎ ಎನ್ ಮುನೇಗೌಡ, ಕಾರ್ಯದರ್ಶಿ ನವೀನ್ಚಾರ್ಯ, H N Kadiregowda, Anjanappa D V, Narayanaswamy, Arun, Balavanahalli Prakash, Malamachahalli Janardhan, Manjunath, Sriramappa, Doddatekalli Venkatesh ಹಾಗೂ ಇತರರು ಭಾಗವಹಿಸಿದ್ದರು.
ರೀಲಿಂಗ್ ಮಾಡ್ತಾರ, ನಮ್ಗೆ ಅವರು ಆ ಕಡೆಯಿಂದ ದುಡ್ಡು ಬರ್ತಾ ಇಲ್ಲ, ಅವ್ರಿಗೆ ಒಳ್ಳೆ ನಿಗದಿ ಒಳ್ಳೆ ದರ ಸಿಗ್ತಾ ಇಲ್ಲ ಅಂತ ಅವರು ನಮ್ಗೆ ರೀಸನ್ ಕೊಡ್ತಾರೆ. ಸೊ ನಮ್ಮ ಅವರು ಇವತ್ತಿಂದ ಏನಾಗಿದೆ, ನಮ್ಮ ರೀಲರ್ಸ್ ಅವರು ಆ ರೀತಿ ನಾನು ಎಲ್ಲ ಕೇಳಿದಾಗ ಯಾಕೆ ಈ ರೀತಿ ಕಡಿಮೆ ಆಗಿದೆ ಅಂತ ಹೇಳಿದಾಗ, ಅವ್ರಿಗೆ ಒಳ್ಳೆ ದರ ಸಿಕ್ಕಿ ಅವ್ರದ್ದು ಕೊಟ್ಟಂಥ ದುಡ್ಡು ಇವತ್ತು ಒಂದು ವಾರಕ್ಕೆ ಕೊಡ್ತಾರೆ, ತಿಂಗ್ಳಿಗೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಕೂಲಂಕಷವಾಗಿ ನಮ್ಮ ಅಭಿವೃದ್ಧಿ ಆಯುಕ್ತರಿಗೆ ಇದನ್ನು ಕಳಿಸಿ, ಸೊ ನಮ್ಮ ಈ ಭಾಗದ ರೈತರಿಗೆ ಒಂದು ಏನು ಒಂದು ಬೆಂಬಲ ಬೆಲೆ ಕೊಡ್ರಿ ಅಂತ ನಾನು ಶಿಫಾರಸು ಮಾಡ್ತೀನಿ.
ಸರ್, ಹೋದ್ ಗೌರ್ಮೆಂಟ್
ಮಾಡಿಸ್ತೀನಿ.
ನಾವು ಮರ ಕಡಿಯೋದಕ್ಕೆ ವಿರೋಧ, ಆದರೆ ಒಣಗಿರ್ತಕ್ಕಂಥವನ್ನ ಯಾರಾದ್ರೂ ತಲೆ ಮೇಲೆ ಬಿದ್ದು ಹ್ಞೂ ನಾವು ಮರ ತೆಗೆಯೋದಕ್ಕೆ ನಮ್ಮ ವಿರೋಧ ಇದೆ.
ಹಾಂ, ಮಾಡಿಸ್ತೀನಿ ಮಾಡಿ ಮಾಡಿಸ್ತೀನಿ ಬಿಡಿ, ಮಾಡಿಸ್ತೀನಿ. ಒಂದು ಯಾರು ಒಬ್ಬರನ್ನ ಇದು ಮಾಡಿಬಿಟ್ಟು ಎಷ್ಟು ಮರಗಳ ಇದಾಗಿದೆ ಮಾಡಿಸ್ತೀನಿ, ಅದ್ರ ಬಗ್ಗೆ ಕ್ರಮ ವಹಿಸ್ತೀನಿ.
ರೇಷ್ಮೆ ಗೂಡು ದಿನದಿಂದ ಕಡಿಮೆ ಆಗ್ತಾ ಇದೆ. ಈ ಒಂದು ಕಡಿಮೆ ಯಾಕೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಮ್ಮ ಉಪನಿರ್ದೇಶಕರ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೊಡಬೇಕು ಅಂತೇಳಿ ಇವತ್ತು ಬಂದು ಸಾಂಕೇತಿಕವಾಗಿ ತಾವು ಮನವಿ ಪತ್ರವನ್ನು ಕೊಟ್ಟು ಈ ಒಂದು ಸಾಂಕೇತಿಕ ಪ್ರತಿಭಟನೆ ಯಶಸ್ವಿಗೊಳಿಸೋದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದ ನಡೆಸ್ತಾ, ಅದೇ ರೀತಿ ನಮ್ಮ ಮನವಿಗೆ ಹೋಗ್ಬಿಟ್ಟು ನಮ್ಮ ಉಪನಿರ್ದೇಶಕರು ಬಂದು ಮನವಿ ಸ್ವೀಕರಿಸಿದ್ದಾರೆ. ಅವರು ಕೂಡ ನಮ್ಮ ಪ್ರಯತ್ನ ಮಾಡ್ತೀವಿ, ಸರ್ಕಾರಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಪ್ರತಿಭಟನೆ ಅಂಗವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಪ್ರತಿಭಟನೆ ಮುಕ್ತಾಯ ಇದ್ದೀವಿ. ಜೈ ಹಿಂದ್, ಜೈ ಭಾರತ್.